ಇನ್ನೊಂದು ವಿಷಯ ಏನಂತಂದ್ರೆ, ಅಂಬರೀಷ್ ಅವರು ಇದ್ದಂತ, ಅವರು ಜೀವಂತವಾಗಿ ಇದ್ದಂತ ಕೊನೆಯ ವರ್ಷದವರೆಗೂ ಅವರ ಹುಟ್ಟುಹಬ್ಬದ ದಿನ ಸಾವಿರಾರು ಜನ, ಸಾವಿರಾರು ಸಂಖ್ಯೆಯಲ್ಲಿ ಕರ್ನಾಟಕ ಕರ್ನಾಟಕದ ಮೂಲೆ ಮೂಲೆಯಿಂದಲೂ ಅವರ ಅಭಿಮಾನಿಗಳು ಜನ ಅವರನ್ನ ನೋಡೋಕ್ ಬಂದು ಅವ್ರ ಜೊತೆಲಿ ಆ ಹುಟ್ಟುಹಬ್ಬವನ್ನ ಒಂದು ಸಂಭ್ರಮದಿಂದ ಆಚರಣೆ ಮಾಡ್ತಾ ಇರೋರು. ಆದ್ರೆ ನಾನು ಅವರ ಅವರ ಒಂದು ಅಗಲಿಕೆ ನಂತರ ನಾನು ಮಂಡ್ಯ ಜಿಲ್ಲೆಯ ಜನತೆಗೆ ಒಂದು ಮಾತನ್ನ ಕೊಟ್ಟಿದ್ದೆ, ಇನ್ನು ಮುಂದೆ ನಾನು ಬರ್ತೀನಿ ಜಿಲ್ಲೆಗೆ, ಪ್ರತಿ ವರ್ಷ ಅಂಬರೀಷ್ ಅವರ ಹುಟ್ಟುಹಬ್ಬವನ್ನು ನಾನು ಮಂಡ್ಯದಲ್ಲೇ ಆಚರಣೆ ಮಾಡ್ತೀನಿ, ಅಂಬರೀಷ್ ಅವರ ಅಭಿಮಾನಿಗಳ ಜೊತೆಯಲ್ಲೇ ನಾನು ಆಚರಿಸ್ತೀನಿ ಅಂತ ಹೇಳ್ತೀನಿ. ಇದೇ ಮಾತನ್ನ ಆರು ವರ್ಷಗಳಿಂದ, ಇದು ಆರನೇ ವರ್ಷ, ಪ್ರತಿ ವರ್ಷ ನಾನು ನಾನು ಅಭಿಷೇಕ್ ಇಲ್ಲಿಗೆ ಬಂದು ನಿಮ್ಮ ನಿಮ್ಮ ಜೊತೆಲೇ ನಾವು ಅಂಬರೀಷ್ ಅವರ ಈ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಈ ಒಂದು ವರ್ಷದಿಂದ ಇದಕ್ಕೆ ಇನ್ನೂ ಒಂದು ಅರ್ಥಪೂರ್ಣವಾದ ಒಂದು ಬೆಲೆ ಸಿಕ್ಕಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಜೊತೆಗೆ ನಾನು ಇನ್ನೊಬ್ಬರ ಬಗ್ಗೆ ನಾನು ಇಲ್ಲಿ ಮೆನ್ಷನ್ ಮಾಡದೇ ಇದ್ರೆ ತುಂಬಾ ತಪ್ಪಾಗುತ್ತೆ. ನಮ್ಮ ಬೇಲೂರು ಸೋಮಶೇಖರ್ ಎಷ್ಟು ಅಚ್ಚುಕಟ್ಟಾಗಿ ಈ ಒಂದು ಪ್ರೋಗ್ರಾಮ್ನ ಆಯೋಜಿಸಿ, ಎಷ್ಟೋ ಶ್ರಮ ವಹಿಸಿ, ಆಮೇಲೆ ಅಖಿಲ ಕರ್ನಾಟಕ ಅಂಬರೀಷ್ ಅಭಿಮಾನಿಗಳ ಸಂಘದ ವತಿಯಿಂದ ಅಷ್ಟು ಜನ ಸ್ಟೂಡೆಂಟ್ಸ್ಗೆ ಅವರು ಸನ್ಮಾನ ಮಾಡಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಇನ್ನಷ್ಟು ಹೆಚ್ಚಿನ ಒಂದು ಒಂದು ವೇಟ್ನ ಕೊಟ್ಟು ಅವರು ಎಲ್ಲಾ ರೀತಿಯ ಸಹಕಾರವನ್ನ ಕೊಟ್ಕೊಂಡು ಬಂದಿರೋದು ನಿಜಕ್ಕೂ ನನಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಬೇಲೂರು ಸೋಮಶೇಖರ್ನ ನಾನು ಇವತ್ತಿಂದ ಅಲ್ಲ ನೋಡ್ತಾ ಇರೋದು, ಒಂದು ಇಪ್ಪತ್ತೈದು ವರ್ಷಗಳ ಇಂದ ನಾನು ನೋಡ್ತಾ ಇದ್ದೀನಿ. ಆವತ್ತಿನ್ನು ಆವಾಗ ಇನ್ನು ಸಣ್ಣ ಹುಡುಗನೇ ಬೇಲೂರು ಸೋಮ ಸೋಮ ಆಗ್ಲೇನೆ ನಾನು ಮೊದಲಿಂದ ಅಬ್ಸರ್ವ್ ಮಾಡ್ಕೊಂಡು ಬಂದೆ. ಎಷ್ಟೋ ಸಿನ್ಸಿಯಾರಿಟಿಯಿಂದ, ಪ್ರಾಮಾಣಿಕತೆಯಿಂದ ಅಂಬರೀಷ್ ಅಂದ್ರೆ ಅಷ್ಟೊಂದು ಆ, ಪ್ರೀತಿ, ಅಷ್ಟೊಂದು ನಿಷ್ಠೆಯಿಂದ ಅವ್ರ ಜೊತೆಯಲ್ಲಿ ಅಷ್ಟು ವರ್ಷಗಳನ್ನು ಆ ಸೋಮಶೇಖರ್ ಇದ್ದ. ಈಗ ನಾನು ಅಂಬರೀಷ್ ಅವರ ನಿಧನದ ನಂತರ ನನ್ನ ಜೊತೆಯಲ್ಲಿ ಅಷ್ಟೇನೆ ಒಬ್ಬ ತಮ್ಮನಾಗಿಯೋ ಒಬ್ಬ ಮಗನಾಗಿಯೋ ನನ್ನ ಜೊತೆಲೇ ಇರೋದು ನೋಡಿದ್ರೆ ಎದೆ ತುಂಬಿ ಬರುತ್ತೆ. ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತೆ. ಸೋಮು ಇರ್ಲಿ, ನನ್ನ ಜೊತೆಯಲ್ಲಿ ಶಶಿ ಇರ್ಲಿ, ಇಲ್ಲಿ ನಮ್ಮ ಮಂಜು ಪಾಂಡವಪುರದಿಂದ ಬಂದಿದ್ದಾರೆ, ಅಥವಾ ರಾಮೇಗೌಡರು ಬಂದಿದ್ದಾರೆ ಶ್ರೀರಂಗಪಟ್ಟಣದಿಂದ, ಚೌಡೇಗೌಡರು ಮಳವಳ್ಳಿಯಿಂದ ಬಂದರು. ಈ ರೀತಿ ಎಲ್ಲರ ಹೆಸರನ್ನ ನಾನಿಲ್ಲಿ ಹೇಳಕ್ ಆಗೋದಿಲ್ಲ. ಎಲ್ರಿಗೂ ನಾನು ನಿಜಕ್ಕೂ ಈ ಒಂದು ಸಂದರ್ಭದಲ್ಲಿ ಆ ನನ್ನ ಧನ್ಯವಾದಗಳನ್ನ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ನೀವಿಲ್ಲದೆ ನಾವು ಇದು ಯಾವುದನ್ನು ಮಾಡೋಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ನಿಮ್ಮ ಈ ಅಭಿಮಾನ, ನಿಮ್ಮ ಈ ಸಹಕಾರ ಎಂದೆಂದಿಗೂ ಇರಲಿ ಅಂತ ನಾನು ಈ ಒಂದು ವೇದಿಕೆಯ ಮೂಲಕ ನಿಮ್ಮನ್ನು ನಾನು ಕೇಳ್ಕೊತಾ ಇದ್ದೀನಿ. ಇದೇ ಆಶೀರ್ವಾದ ಮುಂದಕ್ಕೂ ಇರಲಿ ಅನ್ನೋದು ನನ್ನ ಆಸೆ.
Ambareesh ಅವರು ಒಂದು ಮಾತು ಹೇಳೋರು, ಅಧಿಕಾರ ಯಾವತ್ತೂ ಶಾಶ್ವತ ಅಲ್ಲ, ಪ್ರೀತಿ ಒಂದೇ ಶಾಶ್ವತ ಅಂತ. ಇವತ್ತಿಗೆ ಇನ್ನೊಂದು ನಾಲ್ಕೈದು ದಿನಕ್ಕೆ ನಾನೇ ಎಂ ಪಿ, ಮುಂದಕ್ಕೆ ಇನ್ಯಾರೋ ಗೆದ್ದು ಬರ್ತಾರೆ, ಆವಾಗ ನಾನು ಸಂಸದೆ ಆಗಿರಲ್ಲ ಸದ್ಯಕ್ಕೆ. ಆದ್ರೆ ಈ ಜಿಲ್ಲೆ ಸೊಸೆಯಾಗಿ ಎಂದೆಂದಿಗೂ ಆ ಒಂದು ಅಧಿಕಾರನ ಯಾರು ನನ್ನಿಂದ ಕಸ್ಕೊಳ್ಳೋಕ್ಕಾಗೋದಿಲ್ಲ. ಈ ನನ್ನ ಕೈಲಾದಷ್ಟು ನಾನು ಅಂಬರೀಷ್ ಅವರ ಪತ್ನಿಯಾಗಿ, ಈ ಜಿಲ್ಲೆಯ ಸೊಸೆಯಾಗಿ ಏನ್ ಮಾಡ್ಬೋದು ಅದನ್ನೆಲ್ಲ ನಾನು ಈ ಜಿಲ್ಲೆಯ ಪರವಾಗಿ ನಿಂತ್ಕೊಂಡು ಮಾಡ್ತೀನಿ ಅನ್ನೋವಂಥ ಭರವಸೆನ ಈ ಹೊತ್ತು ಈ ಒಂದು ದಿನ ನಿಮ್ಗೆ ನಾನು ಕೊಡೋಕೆ ಇಷ್ಟಪಡ್ತೀನಿ. ನನ್ನ ಉದ್ದೇಶ ರಾಜಕಾರಣಕ್ಕೆ ಬಂದಿದ್ದು, ನಾನು ರಾಜಕಾರಣದಲ್ಲಿ ಏನೇನೋ ಆಗ್ಬಿಡ್ಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ನಾನು ಬಂದವಳಲ್ಲ. ಜನರ ಜೊತೆಯಲ್ಲಿರಬೇಕು. ಅಂಬರೀಷ್ ಅವರನ್ನ ಪ್ರೀತಿಸಿ ಇಷ್ಟೊಂದು ವರ್ಷಗಳು ಅವ್ರಿಗೆ ಆಶೀರ್ವಾದ ಮಾಡಿದಂಥ ಜನಕ್ಕೆ ನಾನು ನನ್ನ ಕೈಲಾದ ಏನಾದರೂ ಮಾಡಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಅವತ್ತಿತ್ತು. ಅದಕ್ಕೆ ನನಗೆ ರಾಜಕಾರಣ ಆಕಸ್ಮಿಕವಾಗಿ ನಾನು ಬಂದಿದ್ದು. ಇವತ್ತಿನ ದಿನ ನಾನು ಈ ಒಂದು ಒಂದು ಚುನಾವಣೆಯಿಂದ ನಾನು ಸ್ಪರ್ಧೆ ಮಾಡದೇ ಇರ್ಬೋದು, ಅಥವಾ ರಾಜಕಾರಣದಲ್ಲಿ ನಾನು ಸಂಪೂರ್ಣವಾಗಿ ಇವತ್ತಿನ ದಿನಕ್ಕೆ ನಾನು ಇಲ್ಲದೆ ಹೋದ್ರೂ ಮುಂದಕ್ಕೆ ಮಂಡ್ಯ ಜಿಲ್ಲೆಯ ಜೊತೆ, ಮಂಡ್ಯ ಜಿಲ್ಲೆಯ ಜನತೆಯ ಜೊತೆ ನನ್ನ ಒಂದು ಈ ಸಂಬಂಧ, ಈ ಬಾಂಧವ್ಯ ಅದು ಎಂದೆಂದಿಗೂ ನಿರಂತರ ಅಂತ ಹೇಳೋಕೆ ನಾನು ನಿಮ್ಮಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅಧಿಕಾರ ಶಾಶ್ವತ ಅಲ್ಲ, ಪ್ರೀತಿ ಒಂದೇ ಶಾಶ್ವತ. ಇದೊಂದೇ ಮಾತು ನಾನು ನಂಬಿದ್ದೀನಿ. ಅಂಬರೀಷ್ ಅವರ ಸ್ಫೂರ್ತಿ ನನಗೆ. ಅವ್ರು ಮಾಡಿರುವಂತ ಒಳ್ಳೆ ಕೆಲಸ ಕಾರ್ಯಗಳನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ನಾನೇ ಆಗ್ಲಿ, ಅಭಿಷೇಕ್ ಆಗ್ಲಿ, ನಮ್ಮ ಜೀವನದ ಕೊನೆಯವರೆಗೂ ವಿಶೇಷವಾಗಿ ಮಂಡ್ಯ ಜಿಲ್ಲೆಯ ಜನತೆ ಜನತೆಯ ಜೊತೆಲಿ ಈ ಒಂದು ಬಾಂಧವ್ಯ ಏನಿ ಏನಿದೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನುವಂಥ ಆಸೆ. ಅದಕ್ಕೆ ನಿಮ್ಮ ಸಹಕಾರ, ಆಶೀರ್ವಾದ ಎಂದೆಂದಿಗೂ ಇರಲಿ. ಈ ಒಂದು ಡಾಕ್ಟರ್ ಅಂಬರೀಷ್ ಫೌಂಡೇಶನ್ ವತಿಯಿಂದ ನಾವು ಇನ್ನು ಮುಂದೆ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಇನ್ನಷ್ಟು ಸಮಾಜ ಮುಖಿ ಕೆಲಸಗಳನ್ನು ನಾವು ತಗೊಂಡು ಏನೇನು ಮಾಡ್ಬೋದು. ಈ ಇವತ್ತು ನೋಡಿ, ಈ ವೇದಿಕೆ ಮೂಲಕ ಒಂದು ಒಳ್ಳೆ ಸಲಹೆನ ನಮ್ಮ ನಮ್ಗೆ ಸಿಕ್ಕಿದೆ. ಇದೇ ರೀತಿ ನಿಮ್ಮೆಲ್ಲರೂ ನಿಮ್ಮ ಸಜೆಷನ್ಸ್ ಕೊಡ್ಬೋದು, ನಿಮ್ಮ ಫೀಡ್ಬ್ಯಾಕ್ ಕೊಡ್ಬೋದು. ಒಂದು ವೆಬ್ಸೈಟ್ನು ಸಹ ನಾವು ಈಗ ರೆಡಿ ಮಾಡ್ತಾ ಇದ್ವಿ. ಇನ್ನೇನು ಕೆಲವೇ ದಿನಗಳಲ್ಲಿ ಡಾಕ್ಟರ್ ಅಂಬರೀಷ್ ಫೌಂಡೇಶನ್ ಅನ್ನೋ ವೆಬ್ಸೈಟು ಅದು ಚಾಲನೆ ಆಗತ್ತೆ. ಅದರಲ್ಲಿ ನೀವು ಎಲ್ಲ ಮಾಹಿತಿಯನ್ನು ಪಡೆಯಬಹುದು. ಅದು ಕನ್ನಡದಲ್ಲೂ ಇಂಗ್ಲಿಷ್ ಎರಡು ಭಾಷೆಗಳಲ್ಲೂ ಸಿಗತ್ತೆ. ಅದರಲ್ಲಿ ನೀವು ಎಲ್ಲ ಮಾಹಿತಿಯನ್ನು ಪಡ್ಬೋದು. ಯಾರಿಗಿಷ್ಟ ಇದೆಯೋ, ಯಾರಿಗೆ ಮನಸ್ಸಿಗೆ ಏನು ತೋಚುತ್ತೋ ಅಷ್ಟೇ. ಅದು ಹತ್ತು ರೂಪಾಯಿ ಇರಲಿ, ನೂರು ರೂಪಾಯಿ ಇರಲಿ, ಐನೂರು ರೂಪಾಯಿ ಇರಲಿ, ಅದನ್ನ ನಾವು ಯಾವ ರೀತಿ ಸದ್ಬಳಕೆ ಮಾಡ್ತೀವಿ ಅನ್ನೋದು ಪಾರದರ್ಶಕವಾಗಿ ನಿಮ್ಮ ಕಣ್ಮುಂದೆ ಇದೇ ರೀತಿ ನಡೆಯುತ್ತೆ ಅನ್ನುವಂಥ ಮಾತನ್ನ ನಾನು ಹೇಳೋಕೆ ಇಷ್ಟಪಡ್ತೀನಿ. ಇದರಲ್ಲಿ ಯಾರಿಗೆ ಯಾವ ಫೋರ್ಸು ಇಲ್ಲ, ಯಾವ ಬಲವಂತನೂ ಇಲ್ಲ. ನಿಮ್ಮ ಮನಸ್ಸಿಗೆ ಇಷ್ಟ ಆಗಿದ್ದು ಅನ್ನೋದು ನಿಮ್ಗೆ ಇಲ್ಲ ಈ ಮಾತನ್ನ ನೀವು ಪ್ರತಿಯೊಬ್ಬರಿಗೆ ನೀವು ಹೇಳ್ಬೋದು. ಈ ರೀತಿ ಒಂದು ಫೌಂಡೇಶನ್ ಇದೆ, ಅದಕ್ಕೆ ನಮ್ಗೆ ಇಷ್ಟ ಬಂದಿದ್ದು ನಾವು ಒಂದು ಡೊನೇಷನ್ ಆಗಿ ಕೊಟ್ರೆ ಅದು ಈ ರೀತಿ ಸದ್ಬಳಕೆ ಆಗುತ್ತೆ, ಬಡವರಿಗೆ ಅದು ಉಪಯೋಗಕ್ಕೆ ಬರುತ್ತೆ, ನೆರವಿಗೆ ಬರುತ್ತೆ. ನಿಮ್ಮ ಕೈಲಾದ ಒಂದು ಕಷ್ಟದಲ್ಲಿ ಇರೋರಿಗೆ ನಾವು ಏನಾದರೂ ಕೈಲಾದಷ್ಟು ಕೊಡೋಕ್ಕೆ ಈ ಒಂದು ಫೌಂಡೇಶನ್ ಒಂದು ಬ್ರಿಡ್ಜ್ ಆಗಿ ವರ್ಕ್ ಮಾಡುತ್ತೆ ಅನ್ನುತ್ತಾ ನಿಮಗೆ ತಿಳಿಸೋಕೆ ಇಷ್ಟಪಡ್ತೀನಿ. ಅಂಬರೀಷ್ ಅವರು ಸಿನಿಮಾ ರಂಗದಲ್ಲಿ, ಚಿತ್ರ ರಂಗದಲ್ಲಿ ನಾಯಕರಾಗಿದ್ದರು. ಆದರೆ ಯಾವತ್ತೂ ಅವರು ಒಂದು ಆ ಒಂದು ಅಹಂ ಅನ್ನೋದು ಅಥವಾ ಒಂದು ನಾನು ನಾನು ಅದನ್ನು ಅನ್ನೋದು ಯಾವತ್ತೂ ಅವರು ತೋರಿಸ್ಕೊಂಡಿಲ್ಲ. ಮಾನವೀಯತೆ ಅನ್ನೋದು ಎಂದಿಗೂ ಅವ್ರು ಮರ್ತಿಲ್ಲ. ಅದೇ ರೀತಿ ಅವರು ರಾಜಕಾರಣಿ ರಾಜಕಾರಣಕ್ಕೆ ಬಂದು ಜನನಾಯಕನಾಗಿ ಇದ್ದಾಗಲೂ ಅಷ್ಟೇ ಅಧಿಕಾರಕ್ಕೆ ಆಸೆ ಪಟ್ಟಿಲ್ಲ ಅವರು, ಭ್ರಷ್ಟಾಚಾರ ಮಾಡಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ಲ. ಅವರಿಗೆ ಆದಷ್ಟು ಯಾರಿಗೆ ಅವ್ರಿಗೆ ಸಹಾಯ ಮಾಡೋಕ್ಕಾಗುತ್ತೆ ಅವ್ರಿಗೆಲ್ಲರೂ ಅವರು ಸಹಾಯ ಮಾಡುವ ಒಂದು ಪ್ರಯತ್ನವನ್ನೇ ಅವ್ರು ಮಾಡಿದ್ರು. ಸಮಾಜ ಸೇವೆ, ಸಮಾಜಮುಖಿ ಕೆಲಸಗಳಲ್ಲಿ ಬಹಳಷ್ಟು ಅವ್ರು ಮಾಡಿದ್ರು. ಆದ್ರೆ ಒಂದೇ ಒಂದಿನ ಅವರು ಬಾಯಿ ತೆಗೆದು ಅದ್ರ ಬಗ್ಗೆ ಮಾತಾಡ್ಕೊಂಡಿಲ್ಲ, ಪಬ್ಲಿಸಿಟಿ ಮಾಡ್ಕೊಂಡಿಲ್ಲ. ಅವ್ರು ಬೇಕಾಗೇ ಇಲ್ಲ ಅನ್ನುವಂಥ ಒಂದು ಸ್ವಭಾವ, ಮನಸ್ತತ್ವ ಅವ್ರದ್ದಾಗಿತ್ತು. ಆದ್ರೆ ನನ್ನ ಉದ್ದೇಶ ಅವ್ರು ಮಾಡಿರೋ ಪ್ರತಿಯೊಂದು ಕೆಲಸ ಜನಕ್ಕೆ ಗೊತ್ತಾಗ್ಬೇಕು. ಇದು ರಾಜಕಾರಣವಾಗಿ ನಾನು ಹೇಳ್ತಾ ಇಲ್ಲ, ಯಾಕಂದ್ರೆ ಪ್ರತಿಯೊಬ್ಬರಿಗೆ ಅದೊಂದು ಸ್ಫೂರ್ತಿ ಆಗ್ಬೇಕು. ಇವತ್ತಿನ ಕಾಲಕ್ಕೆ ಆರು ವರ್ಷಗಳ ನಂತರವೂ ಅಂಬರೀಷ್ ಅವ್ರ ಮೇಲೆ ನೀವು ಇಷ್ಟು ಪ್ರೀತಿ ಇಟ್ಕೊಂಡು ಅವರ ಅವ್ರ ಬಗ್ಗೆ ಮಾತಾಡ್ತೀರಾ, ಅವರಂದ್ರೆ ಆಸೆ ಪಡ್ತೀರಾ, ಅವ್ರ ಹಾಡುಗಳನ್ನ ಕೇಳ್ತೀರಾ ಅಂತ ಆದ್ರೆ ಅದು ಅವ್ರು ಮಾಡಿರುವಂಥ ಒಳ್ಳೆ ಕೆಲಸಗಳಿಂದ. ಅದೇ ರೀತಿ ನಿಮ್ಮೆಲ್ರಿಗೂ ಅವಕಾಶ ಇದೆ. ಅಂಬರೀಷ್ ಅವರ ಜೀವನವೇ ಒಂದು ಸಂದೇಶ ಅಂತ ನಾನು ಮೊದಲೇ ಹೇಳ್ತಾ ಇದ್ದೆ. ಅದೇ ರೀತಿ ಅಂಬರೀಷ್ ಅವರ ಜೀವನ ಒಂದು ಸ್ಫೂರ್ತಿ ಆಗ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾನು ಇವತ್ತು ನಿಮ್ಮ ಮುಂದೆ ನಿಂತ್ಕೊಂಡು ಮಾತಾಡ್ತಿದ್ದೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.